ಹಾಯ್ ಎಲ್ರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಈ ವಿಡಿಯೋ ಅಂತೂ ನೀವು ತಮ್ಲೈನಲ್ಲಿ ನೋಡಿದ ತಕ್ಷಣನೇ ಗೊತ್ತಾಗಿರುತ್ತೆ ಈ ವಿಡಿಯೋದಲ್ಲಿ ಏನಿರುತ್ತೆ ಅಂತ. ಹೌದು, ಇವತ್ತಿನ ವಿಡಿಯೋ ನಮ್ಮ ಅಜ್ಜಿ ಮನೆ ಎರಡನೇ ಮನೆಯ ಹೋಮ್ ಟೂರ್ ಮಾಡ್ತಾ ಇದ್ದೀನಿ. ಯಾಕಂದರೆ ಹೋದ ಸಲ ಬಂದಾಗಲೇ ಮಾಡಬೇಕಾಗಿತ್ತು ಅಂತ ತುಂಬಾ ಅಂದ್ಕೊಂಡಿದ್ದೆ, ಬಟ್ ಟೈಮ್ಸ್ ಕೂಡ ಸಿಕ್ಕಿರಲಿಲ್ಲ. ಹಾಗೆ ನಾನು ಬೆಂಗಳೂರಿಗೆ ಬೇಗ ಹೋಗೋದ್ರಿಂದ ಟೈಮ್ ಸಿಗ್ದೇ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಹಾಗೆ ಇಲ್ಲಿ ನೋಡಿ, ಎಂಟ್ರೆನ್ಸ್ ಆಗ್ತಾ ಇದ್ದಂಗೆ ಆ ಕಡೆ ಈ ಕಡೆ ಅಜ್ಜಿ ಗಿಡಗಳನ್ನ ನೆಟ್ಕೊಂಡಿದ್ದಾರೆ. ಹೂ ಗಿಡ, ಹಾಗೆ ಚೆಂಡು ಗಿಡ, ಮತ್ತು ಹಾಗೆ ಇಲ್ಲಿ ಚಿಕ್ಕದು ಕಾಣಿಸ್ತಾ ಇದೆ ನೋಡಿ, ತಗರಿ ಗಿಡನೂ ಕೂಡ ನೆಟ್ಕೊಂಡಿದ್ದಾರೆ. ಹಾಗೆ ಈ ಗಿಡಗಳನ್ನ ಎಷ್ಟು ಚೆನ್ನಾಗಿ ಕಾಪಾಡ್ತಾ ಇದ್ದಾರೆ ಅಂದರೆ, ಈ ಕಡೆ ಕೋಳಿಗಳು, ಹಳ್ಳಿಗಳ ಕಡೆ ಗೊತ್ತಿರುತ್ತಲ್ಲ ನಿಮಗೆ, ಕೋಳಿಗಳೆಲ್ಲ ಕೆರೆದಾಕ್ಬಿಡುತ್ತೆ, ಗಿಡಗಳು ಚಿಗುರುತ್ತೆ ಇದ್ದಂಗೆ ಹಾಳು ಮಾಡಕ್ಕೆ ಬಿಡುತ್ತೆ. ಸೊ ಹಂಗಾಗಿ ನಮ್ಮ ಅಜ್ಜಿ ಫ್ರಿಜ್ದು ಇದು ಕವರ್ ಇರುತ್ತಲ್ಲ, ಇದನ್ನ ಗೇಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸುತ್ತ ಸೀರೆ, ಅವ್ರದ್ದು ಹಳೆ ಸೀರೆಗಳನ್ನ ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ತಾ ಇದ್ದಾರೆ. ಸುತ್ತ ಕಟ್ಬಿಟ್ಟು, ಯಾವುದೇ ಕೋಳಿ ಆಗಲಿ ನಾಯಿಗಳಾಗಲಿ ಬರಬಾರ್ದು ಅಂತ ಹೇಳ್ಬಿಟ್ಟು. ಹಾಗೆ ಇದು ನಮ್ಮದು ಹಳೆ ಮನೆ ಇತ್ತಲ್ಲ, ಅಲ್ಲಿರೋಂಥ ಐಟಮ್ಗಳಿದು. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಅಲ್ಲಿ ಎಲ್ಲ ನಾವು ಜೋಡಿಸಿ ಇಟ್ಕೊಂಡಿದ್ದು ನೀಟಾಗಿ. ಅದ್ರದ್ದು ಈ ಅಲಗ್ ಸೇವೆಗಳಿಗೆಲ್ಲ ನಾವು ಕೋಲ್ಗಳು ಇಟ್ಟಿದ್ವಲ್ಲ, ಅದ್ರದ್ದೆಲ್ಲ ಇಲ್ಲಿಗೆ ತಂದು ಹಾಕೊಂಡಿದ್ದೀವಿ. ಹಾಗೆ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇದು ರೈಟ್ ಸೈಡಲ್ಲೇ ಇಟ್ಟಿರೋದು ನಾವು. ಇದು ಮೂರು ಶೆಲ್ಫು, ಅಡುಗೆ ಮನೆ ಶೆಲ್ಫ್ಗಳಿದು. ಎಲ್ಲ ಇಲ್ಲೇ ಜೋಡಿಸಿ ಇಕ್ಕಿದ್ದಾರೆ. ನೆಕ್ಸ್ಟ್ ಏನಕ್ಕಾದ್ರೂ ಬೇಕಾದರೆ ಯೂಸ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಹಾಗೆ ಈ ಸೀಟ್ ನೋಡ್ತಾ ಇರ್ಬೋದು ನೀವು, ಇದು ಹಳೆ ಮನೆ ಸೀಟು. ಅಂದರೆ ನಮ್ಮದು ಎರಡು ಎಂಟ್ರೆನ್ಸ್ ಮತ್ತು ಹಾಲು ಎರಡು ಮನೆಗೂ ಶೀಟ್ ಮನೆ ಹಾಕಿದ್ವಿ. ಹಿಂದಗಡೆ ಮನೆಗೆ ಮಾತ್ರ ಹಂಚು ಹಾಕಿದ್ವಿ. ಸೊ ಇದು ಎರಡು ಮನೆದು ಸೀಟ್ ಮಿಕ್ಕಿರೋದ್ರಿಂದ ಇಲ್ಲಿ ಅಜ್ಜಿ ತುಂಬ ಬಿಸಿಲು ಬರುತ್ತೆ ಅಂತ ಹೇಳ್ಬಿಟ್ಟು ಎಂಟ್ರೆನ್ಸ್ಗೆ ಸೀಟ್ನ ಹಾಕ್ಕೊಂಡಿದ್ದಾರೆ. ಹಾಗೆ ಇದು ಎಂಟ್ರೆನ್ಸ್ ನೀವು ನೋಡ್ತಾ ಇರ್ಬೋದು. ಎಂಟ್ರೆನ್ಸ್ ಒಳಗಡೆ ಹೋಗೋಕ್ಕಿಂತ ಮುಂಚೆ ನಾನು ಇನ್ನೂ ಸ್ವಲ್ಪ ಐಟಮ್ಗಳನ್ನ ತೋರಿಸ್ಬೇಕು, ಬನ್ನಿ ತೋರಿಸ್ತೀನಿ ನಾನು. ಹಾಗೆ ಈ ಮನೆಯಿಂದ ವ್ಯೂ ಈ ಥರ ಕಾಣಿಸುತ್ತೆ ಹೊರಗಡೆ. ನೋಡ್ತಾ ಇರ್ಬೋದು ನೀವು, ಆಲ್ರೆಡಿ ಕೋಳಿ ಬರ್ತಾ ಇದೆ ನೋಡಿ. ಅದಕ್ಕೋಸ್ಕರ ಅಜ್ಜಿ ಫ್ರಿಜ್ ಕವರ್ನ ಗೇಟ್ ಥರ ಮಾಡ್ಕೊಂಡಿದ್ದಾರೆ. ಗಿಡ ಬೆಳ್ಸೋಕ್ಕಂತೂ ತುಂಬಾ ಕಷ್ಟಪಡ್ತಾ ಇದ್ದಾರೆ. ಯಾಕೆಂದರೆ ಈಗ ಮಳೆ ಟೈಮ್ ಆಗಿರೋದ್ರಿಂದ ಗಿಡ ತುಂಬ ಚೆನ್ನಾಗಿ ಬರುತ್ತೆ. ಆದರೆ ಈ ಕೋಳಿಗಳೆಲ್ಲ ಕೆರೆದಾಕ್ಬಿಟ್ಟು ಅದನ್ನೆಲ್ಲ ಹಾಳು ಮಾಡ್ತವೆ. ಹಾಗಾಗಿ ತುಂಬ ಸೇಫ್ಟಿಯಿಂದ ನೋಡ್ಕೊತಾ ಇದ್ದಾರೆ. ಒಂದು ಗಿಡ ಹಾಳಾದ್ರೂ ಕೂಡ ಅಜ್ಜಿಗೆ ತುಂಬಾ ಬೇಜಾರಾಗುತ್ತೆ. ಏಕೆಂದರೆ ಅವಾಗಿಂದ ಅಷ್ಟೇ ಗಿಡಗಳನ್ನ ನೆಡೋದು, ಅದನ್ನು ತುಂಬ ಚೆನ್ನಾಗಿ ಬೆಳೆಸೋದಂದರೆ ಅಜ್ಜಿಗೆ ತುಂಬಾ ಇಷ್ಟ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಮಳೆ ಬರೋ ಥರ ಆಗಿತ್ತು. ನಾನು ವ್ಲಾಗ್ ಮಾಡ್ಕೊಂಡು ಹೋಗ್ಬಿಡೋಣ, ವಿಡಿಯೋ ಸ್ವಲ್ಪ ಬೆಳಕಿದಂಗೆ ಕ್ಲಿಪ್ಪಿಂಗ್ಗಳನ್ನ ತಗೊಂಡ್ರೆ ನನಗೂ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಹಾಗೆ ಈ ಕಡೆ ಲೆಫ್ಟ್ ಸೈಡಲ್ಲಿ ಡೌನಲ್ಲಿ ಹೋದರೆ ನಮ್ಮದು ಹೊಸ ಮನೆ, ಅಂದರೆ ನಾವಿದ್ದ ಮನೇನ ಇದು ಮಾಡಿಸಿ ಕಟ್ಸ್ತಾ ಇರೋದು. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇದು ಹಳೆ ಮನೆ ಡೋರ್ಗಳು. ಇದು ಹಿಂದಗಡೆ ಡೋರು ಮತ್ತು ಆ ಕಡೆ ಇರೋದು ಫ್ರಂಟ್ ಡೋರು. ಇದು ಎರಡು ಡೋರ್ನು ಆಚೆ ಇಟ್ಟಿದ್ದಾರೆ ನೋಡಿ. ಈ ಡೋರಲ್ಲಿ ಎಷ್ಟು ನೆನಪುಗಳಿದೆ ನೋಡಿ. ಒಂದೊಂದು ಡೋರ್ಗಳು ನಾವು ಅಂದರೆ ಲಾಕ್ ಮಾಡೋಕ್ಕಾಗ್ದೇ ಡೋರ್ನ ಮೇಲ್ಗಡೆ ಎತ್ತಿ ಪುಷ್ ಮಾಡಿ ಡೋರ್ ಲಾಕ್ ಮಾಡ್ತಾಯಿದ್ವಿ. ಹಾಗೆ ಇದು ತುಂಬ ವರ್ಷಗಳಿಂದ ಇರೋವಂಥ ಡೋರ್ಗಳು. ಹಾಗೆ ಇಲ್ಲಿ ವಿಂಡೋಗಳು, ಮತ್ತು ಇದು ಅಡುಗೆ ಮನೆ ಪೈಪು, ಮತ್ತು ನೀರು ಒಲೆ ಕಾಯಿಸ್ತೀವಲ್ಲ ಸ್ನಾನ ಮಾಡೋಕ್ಕೆ, ಆ ಮನೆ ಪೈಪು ಎಲ್ಲ ಇಲ್ಲೇ ಇಟ್ಕೊಂಡಿದ್ದೀವಿ. ಹಾಗೆ ಬನ್ನಿ ಒಳಗಡೆ ಎಂಟ್ರಿ ಆಗೋಣ, ಈ ಮನೆ ಯಾವ ಥರ ಇದೆ ಅಂತ. ಈ ಮನೆ ಹೇಳ್ಬೇಕು ಅಂದರೆ ನಮ್ಮ ದೊಡ್ಡಪ್ಪವ್ರ ಮನೆ. ನಮ್ಮ ದೊಡ್ಡಪ್ಪವ್ರ ಮನೆನ ನಾವು ತೊಗೊಂಡಿದ್ದು.
ಹಾಗೆ ಮಿರಲಲ್ಲಿ ನಾನು ಕೂಡ ನೋಡಿಕೊಂಡು ಇಲ್ಲಿ ಅಜ್ಜಿ ಏನೇನು ಬೇಕು ಚಿಕ್ಕ ಪುಟ್ಟ ಐಟಮ್ಗಳು, ಬೆಳಿಗ್ಗೆ ಎದ್ದು ರಂಗೋಲಿ ಬಿಡೋ ಅಂಥ ಐಟಮ್ಗಳು ಎಲ್ಲ ಅಲ್ಲಿ ಇಟ್ಕೊಂಡಿದ್ದಾರೆ. ಹಾಗೆ ಇದು ನಮ್ಮ ಹಳೆ ಬೀರು ನೋಡಿ, ಎಷ್ಟು ವರ್ಷದಿಂದ ತಗೊಂಡಿದ್ದಾರೆ ಈ ಬೀರು. ನಮ್ಮ ಅಜ್ಜಿ ಇನ್ನೂ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಹಾಗೆ ಇಲ್ಲಿ ಲೆಫ್ಟ್ ಸೈಡೇ ದೊಡ್ಡ ವಿಂಡೋ ಇದೆ ಇಲ್ಲಿ. ಹಾಗೆ ವಿಂಡೋನ ನಾವು ಅಷ್ಟಾಗಿ ಓಪನ್ ಮಾಡೋಕೆ ಹೋಗಲ್ಲ, ಯಾಕೆಂದರೆ ಆ ಕಡೆ ತುಂಬ ಧೂಳು ಬರುತ್ತೆ ಅಂತ ಹೇಳ್ಬಿಟ್ಟು. ಹಾಗೆ ವಿಂಡೋ ಪಕ್ಕನೇ ಒಂದು ಮಂಚ ಹಾಕಿದ್ದಾರೆ. ಹಾಗೆ ಇದು ಟಿವಿ ನನ್ನ ತಮ್ಮಂದು ಬರ್ತಡೇಗಂತ ತೊಗೊಂಡಿರೋ ಟಿವಿ, ಇದುವರೆಗೂ ಹಾಳಾಗಿಲ್ಲ. ಎಷ್ಟು ವರ್ಷ ಆಯಿತು, 20 ವರ್ಷ ಆಗಿದೆ ಈ ಟಿವಿನ ತೊಗೊಂಡು. ನನ್ನ ತಮ್ಮನಿಗೆ ಇವಾಗ 20 ವರ್ಷ. 20 ವರ್ಷದಿಂದ ಟಿವಿ ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡು ಬಂದಿದ್ವಿ ನಾವು. ಒಂದು ಸಲನೂ ರಿಪೇರಿಗೆ ಬಂದಿಲ್ಲ ನನಗೆ ಗೊತ್ತಿರೋ ಮಟ್ಟಿಗೆ. ಹಾಗೆ ಇಲ್ಲೇ ಪಕ್ಕದಲ್ಲಿ ಇನ್ನೊಂದು ಕೂಡ ದಿವಾನ ಹಾಕಿದ್ದೀವಿ. ಇದು ಡೋರು ಸ್ಟೋರೇಜ್ದು ವಿತ್ ದಿವಾನ್ ಕಟ್ಟಿದ್ದು. ಹಾಗೆ ಇಲ್ಲಿ ನೋಡಿ, ಇದು ಶೋಕೇಸು. ಇಲ್ಲಿ ನನ್ನ ತಮ್ಮ ಗ್ಲಾಸ್ಗಳು ಮತ್ತು ಎಲ್ಲ ಟೀ ಕಪ್ಗಳು ಎಲ್ಲ ಪ್ರತಿಯೊಂದೂ ಜೋಡಿಸಿಕ್ಕಿದ್ದೀನಿ. ಅವ್ನು ಕೆಲಸ ಮಾಡೋ ಜಾಗದಲ್ಲೂ ಕೂಡ ಸ್ವಲ್ಪ ಬೈ ಮಾಡಿ ತೊಗೊಬಂದಿದ್ದು. ಹಾಗೆ ಈ ಪ್ರೈಸ್ನ ನೋಡ್ತಾ ಇರ್ಬೋದು ನೀವು. ನಾನು ಸೆವೆಂತಲ್ಲಿರ್ಬೇಕಾದ್ರೆ ವಾಲಿಬಾಲ್ಗೆ ಫಸ್ಟ್ ಪ್ರೈಸ್ ಬಂದಿರೋಂಥ ಗಿಫ್ಟ್ ಇದು, ಪ್ರೈಸು. ಇನ್ನೊಂದು ಚಿಕ್ಕದಿತ್ತು, ಥ್ರೋಬಾಲಲ್ಲಿ ಸೆಕೆಂಡ್ ಬಂದಿರೋದು. ಅದು ಸ್ವಲ್ಪ ಪ್ಲೇಟ್ ಮುರಿದೋಗಿತ್ತು ಅಂತ ಹೇಳ್ಬಿಟ್ಟು ಅದನ್ನು ಎತ್ತಿಕ್ಬಿಟ್ಟಿದ್ದೀನಿ. ಹಾಗೆ ಇದೊಂದು ಮಾತ್ರನೇ ಚೆನ್ನಾಗಿರೋದು. ನಾನು ಸೆವೆಂತ್ ಕ್ಲಾಸ್ದು ಪ್ರೈಸ್ನ ಇನ್ನೂ ಇಟ್ಕೊಂಡಿದ್ದೀನಿ. ಅದೆಲ್ಲ ತುಂಬ ಮೆಮೊರೇಬಲ್. ನಾವು ಸೆವೆಂತಲ್ಲಿರ್ಬೇಕಾದ್ರೆ ಸ್ಪೋರ್ಟ್ಸ್ಗೆ ಹೋಗಿರೋದು. ಹಾಗೆ ನನಗೆ ನನ್ನ ತಮ್ಮನಿಗೆ ಪುನೀತ್ ರಾಜ್ಕುಮಾರ್ ಸರ್ ಅಂದರೆ ತುಂಬಾ ಇಷ್ಟ. ಅವ್ರ ಫೋಟೋನ ಮನೇಲಿ ಇಟ್ಕೊಂಡಿದ್ದಾನೆ. ಹಾಗೆ ಹಾಲಲ್ಲಿ ಇಷ್ಟು ಐಟಮ್ಗಳಿದೆ. ಇಲ್ಲಿ ನೋಡಿ ನನ್ನ ತಮ್ಮ ಡೆಕೋರೇಷನ್ ಮಾಡಿರೋದು. ಹಾಗೆ ಇದು ಫ್ರಿಜ್ಜು. ನನ್ನ ತಮ್ಮನೇ ಯಾವಾಗ ತೊಗೊಂಡು ಬಂದಿದ್ದ ಅಂದರೆ ಫ್ರಿಜ್ಜು ನನಗೋಸ್ಕರ. ಅಂದರೆ ನಾನು ಡೆಲಿವರಿ ಆಗಿರೋ ಟೈಮಲ್ಲಿ ಮನೆಗೆ ನಮ್ಮ ಅಜ್ಜಿ ಬಾಣ್ತನಕ್ಕೆ ಅಂತ ಕರ್ಕೊಂಡು ಬಂದಾಗ ಐಟಮ್ಗಳು ಅವಾಗವಾಗ ತರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನನ್ನ ತಮ್ಮ ಅಕ್ಕ ಬಂದಿದ್ದಾರೆ ಮನೆಗೆ, ಪಾಪು ಇದೆ ಅಲ್ವಾ, 15 ಡೇಸ್ಗೊಂದ್ಸಲ ಎಲ್ಲ ತರಕಾರಿ ವೆಜಿಟೇಬಲ್ಸ್ನ ತಂದರೆ ಇರಲಿ ಅಂತ ಹೇಳ್ಬಿಟ್ಟು ಫ್ರಿಜ್ಜು ನಾನು ಬಂದಾಗಲೇ ಫ್ರಿಜ್ ತಗೊಬಂದಿದ್ದು. ಹಾಗೆ ಇದು ಹಾಲು, ಎಂಟ್ರೆನ್ಸ್ ಆಗ್ತಿದ್ದಂಗೆ ಹಾಲು. ಇದು ಹಲಕ್ ಸೇವೆ, ಅಂದರೆ ಮೆಟ್ಲು ಮೇಲ್ಗಡೆ ಹಲಕ್ ಸೇವೆ ಮಾಡಿದ್ದಾರೆ. ಹಳ್ಳಿಲಿರೋರ್ಗೆ ಆಲ್ಮೋಸ್ಟ್ ಎಲ್ಲ ಗೊತ್ತಿರುತ್ತೆ. ಇದು ಮೇಲ್ಗಡೆ ಹೋಗೋದಕ್ಕೆ ಮೆಟ್ಲು ಮಾಡಿದ್ದಾರೆ. ಇದು ರೈಟ್ ಸೈಡಲ್ಲೇ ರೂಮು. ಇಲ್ಲಿ ನೋಡಿ ಸೊಳ್ಳೆ ಬರುತ್ತೆ ಅಂತ ಹೇಳ್ಬಿಟ್ಟು ನನ್ನ ತಮ್ಮ ಇದು ಕಟ್ಕೊಂಡಿದ್ದಾನೆ, ಜಾಲರಿ ಕಟ್ಕೊಂಡಿದ್ದಾನೆ ನೋಡಿ. ಹಾಗಾಗಿ ಸೊಳ್ಳೆ ಬರಲ್ಲ ಅದಿದ್ದರೆ. ಹಾಗೆ ಕತ್ತಲೆ ಇರೋ, ಯಾಕೆಂದರೆ ಕರೆಂಟ್ ಇರಲಿಲ್ಲ, ಅದಕ್ಕೋಸ್ಕರ ಕತ್ತಲೆ ಇತ್ತು ಸ್ವಲ್ಪ. ಹಾಗೆ ರೂಮ್ ಪಕ್ಕನೇ ಇದು ದೇವ್ರ ಮನೆ ನೋಡ್ತಾ ಇರ್ಬೋದು. ಕರೆಂಟ್ ಬಂತು ಅನಿಸುತ್ತೆ, ನೋಡ್ತೀನಿ ರೀ. ಹಾಗೆ ಇದು ನಮ್ಮ ಅಜ್ಜಿ, ನಮ್ಮ ಅಕ್ಕ, ಭಾವ ಅವ್ರ ಜೊತೆ ಇದು ನಂಜುಂಡೇಶ್ವರ ಟೆಂಪಲ್ಗೆ ಹೋಗಿರೋಂಥ ಫೋಟೋ ಇದು. ನೀವು ನೋಡ್ತಾ ಇರ್ಬೋದು ನೋಡಿ. ಇವರು ನಮ್ಮ ಮೊದಲನೇ ಭಾವ, ಮೊದಲನೇ ಅಕ್ಕ, ಅವ್ರ ಮಕ್ಕಳು ಇವರಿಬ್ಬರು. ಹಾಗೆ ಇವರು ಎರಡನೇ ಅಕ್ಕ, ಎರಡನೇ ಭಾವ, ಅವರಿಗೆ ಇಬ್ಬರು ಗಂಡು ಮಕ್ಕಳು. ನಮ್ಮ ಅಜ್ಜಿ ಇದ್ದಾರಲ್ಲ ಅವರ ಅಣ್ಣನ ಮಕ್ಕಳು ಇವರಿಬ್ರು. ಹಾಗೆ ಈ ಕಡೆ ಕೊನೆಯಲ್ಲಿ ಇದ್ದಾರೆ ನೋಡಿ ಹೈಟಾಗಿ, ಇವರು ನಮ್ಮ ಭಾವನ ಫ್ರೆಂಡು. ಹಾಗೆ ಈ ಫೋಟೋನು ಕೂಡ ತೋರಿಸ್ತಾ ಇದ್ದೀನಿ ನಿಮಗೆ, ಏಕೆಂದರೆ ಇಲ್ಲಿರೋರು ಇಬ್ಬರು ಅಕ್ಕನೂ ನಿಮಗೆ ಗೊತ್ತಾಗ್ತಾರೆ ನೋಡಿ. ಅವ್ರ ಮನೆ ಹಬ್ಬಕ್ಕೆಲ್ಲ ಹೋಗಿರೋದು ವ್ಲಾಗ್ ಎಲ್ಲ ಮಾಡಿದ್ದೀನಿ. ಹಾಗೆ ಇದು ನಾನು ಕೊಟ್ಟಿರೋ ಗಿಫ್ಟ್ ಸಂಜೆಗೆ ನನ್ನ ತಮ್ಮನಿಗೆ, ಕೀ ಸ್ಟ್ಯಾಂಡು. ಹಾಗೆ ಇದು ದೇವ್ರ ಮನೆ ನೀವು ನೋಡ್ತಾ ಇರ್ಬೋದು, ಈಗ ದೇವ್ರ ಮನೆ ವಿಡಿಯೋ ತೋರಿಸ್ತಾ ಇದ್ದೀನಿ. ಹಳೆ ಮನೆಯಲ್ಲಿರೋ ಫೋಟೋಗಳು ಮೇಲ್ಗಡೆ ಲೈನಲ್ಲಿ ಇದೆಯಲ್ಲ, ಅದು ಹಳೆ ಮನೆಯಲ್ಲಿ ಇದ್ದಿದ್ದ ಫೋಟೋಗಳು. ಕೆಳಗಡೆ ಇರೋದೆಲ್ಲ ಈ ಮನೆ, ಅಂದರೆ ಈ ಮನೆಗೆ ಅಂತಲೇ ತೊಗೊಂಡು ಬಂದಿದ್ದು ಫೋಟೋಗಳು. ಏಕೆಂದರೆ ಈ ಮನೇಲೂ ದೀಪ ಹಚ್ಚಬೇಕು ಅಂತ ಹೇಳ್ಬಿಟ್ಟು ಅಜ್ಜಿ ಹೊಸ್ದಾಗಿ ಮಾಡಿಸಿರೋ ಫೋಟೋಗಳು. ಇದು ಚಿಕ್ಕದೊಂದು ದೇವ್ರ ಮನೆ. ಹಾಗೆ ದೇವ್ರ ಮನೆ ಬಿಟ್ಟು ಮುಂದೆ ಹೋದರೆ ಇನ್ನೊಂದು ಹಾಲ್ ಸಿಗುತ್ತೆ, ಎಂಟ್ರೆನ್ಸು. ಬನ್ನಿ ಕರ್ಕೊಂಡು ಹೋಗ್ತೀನಿ. ಹಾಗೆ ಇಲ್ಲಿ ನೀವು ನೋಡ್ತಾ ಇರ್ಬೋದು, ರೈಟ್ ಸೈಡ್ಗೆ ಕಿಚನ್ ಇದೆ. ಇದು ಹಳೇ ಕಿಚನ್, ಅಡುಗೆ ಮನೆ ನೋಡ್ತಾ ಇರ್ಬೋದು ನೀವು. ಅಜ್ಜಿ ಒಬ್ಬರೇ ಅಲ್ವೇ ಇರೋದು, ಅಜ್ಜಿಗೋಸ್ಕರ ಅದಕ್ಕೆ ಸ್ವಲ್ಪ ಸ್ವಲ್ಪ ಐಟಮ್ಗಳನ್ನ ಹಾಕೊಂಡಿದ್ದಾರೆ. ಹಾಗೆ ಇಲ್ಲಿ ಮೇಲ್ಗಡೆ ಏನು ಯೂಸ್ ಮಾಡಲ್ಲ ಅಂಥ ಐಟಮ್ಗಳನ್ನ ಹಾಕೊಂಡಿದ್ದಾರೆ. ಹಾಗೆ ಇಲ್ಲಿ ಎಲ್ಲ ಕುಕ್ಕರ್ಗಳೆಲ್ಲ ಜೋಡಿಸಿ ಇಟ್ಕೊಂಡಿದ್ದಾರೆ. ಹಾಗೆ ಇಲ್ಲಿ ಪಾತ್ರೆಗೆ ಏನೇನು ಬೇಕು, ಅಡುಗೆಗೆ ಒಬ್ರಿಗೆ ಎಷ್ಟು ಬೇಕೋ ಅಷ್ಟು. ಈಗ ನಾವು ಬಂದಿರೋದ್ರಿಂದ ಪಾತ್ರೆ ಎಲ್ಲ ಸ್ವಲ್ಪ ಜಾಸ್ತಿ ಆಗಿದೆ. ಇದು ಹಳೆ ಒಲೆ ನೋಡ್ತಾ ಇರ್ಬೋದು ನೀವು. ಅಡುಗೆ ಮುಂಚೆ ಅಲ್ಲೇ ಮಾಡ್ತಾಯಿದ್ರು, ಇವಾಗಿಲ್ಲ. ಹಾಗೆ ಅಕ್ಕಿ ಡಬ್ಬ ಮತ್ತು ನೀರೆಲ್ಲ ಇಲ್ಲಿ ಒಂದು ಸ್ಟೆಪ್ಪಲ್ಲಿ ಜೋಡಿಸಿಟ್ಕೊಂಡಿದ್ದಾರೆ ನೋಡಿ, ಕುಡಿಯೋಕ್ಕೆ ನೀರಿಗೋಸ್ಕರ. ಇವಾಗ ನಾವಿರೋದ್ರಿಂದ 2-3 ಪಾತ್ರೆ ನೀರು ತುಂಬ್ಕೊತೀವಿ. ನಾವಿಲ್ಲ ಅಂದರೆ ಅಜ್ಜಿಗೆ ಒಂದೇ ಒಂದು ಬಿಂದಿಗೆ ನೀರು ತಗೊತಾರೆ ಅಷ್ಟೇ. ಹಾಗೆ ಸೈಡಲ್ಲಿ ಒಳಕಲ್ಲಿದೆ. ಇದರಲ್ಲಿ ಅಮ್ಮ ಆವಾಗವಾಗ ಯೂಸ್ ಮಾಡ್ತಾರೆ ಬಂದಾಗೆಲ್ಲ. ಅಜ್ಜಿನೂ ಕೂಡ ಏನಾದರೂ ತಿಂಡಿ ಐಟಮ್ ಮಾಡಬೇಕು ಅಂದಾಗ ಕೂಡ ಒಳಕಲ್ಲನ್ನ ಯೂಸ್ ಮಾಡ್ತಾ ಇರ್ತಾರೆ. ಹಾಗೆ ಅಡುಗೆ ಮನೇಲಿರೋ ಒಲೆನ ನಾವು ಇಲ್ಲಿ ಇಟ್ಕೊಂಡಿದ್ದೀವಿ ನೋಡಿ. ಯಾಕೆಂದರೆ ಅಲ್ಲಿ ಸ್ವಲ್ಪ ವಿಂಡೋ ತೆಗೆದ್ರೆ ಧೂಳು ಬರುತ್ತೆ ಮತ್ತು ಗಾಳಿನೂ ಬರುತ್ತೆ. ಹಾಗಾಗಿ ಇಲ್ಲೇ ಬೆಳಕು ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಇಲ್ಲೇ ಇಟ್ಕೊಂಡು ಇಲ್ಲೇ ಅಡುಗೆ ಮಾಡ್ಕೊತೀವಿ. ಕುತ್ಕೊಂಡು ಅಡುಗೆ ಮಾಡೋಕ್ಕೂ ಒಂಥರ ಚೆನ್ನಾಗಿರುತ್ತೆ. ಹಾಗೆ ನಮ್ಮ ದೊಡ್ಡಪ್ಪ ಅವರು ಮೊದಲು ಇಲ್ಲಿ ಫ್ರಿಜ್ ಇಡ್ತಾಯಿದ್ರು ಈ ಸ್ವಿಚ್ ಬಾಕ್ಸ್ ಹತ್ರ. ಹಾಗೆ ಇಲ್ಲಿ ನೋಡಿ, ಗೋಡೆ ಎಲ್ಲ ಆಲ್ಮೋಸ್ಟ್ ಸೀಳ್ಕೆ ಬಿಟ್ಬಿಟ್ಟಿದೆ. ಈ ಮನೆಯೂ ಕೂಡ ಒಂಥರ ಹೋಗೋ ಸ್ಥಿತಿಲಿದೆ. ಬಟ್ ಇರೋಷ್ಟು ದಿನ ಇರಲಿ ಅಂತ ಹೇಳ್ಬಿಟ್ಟು ನಮ್ಮ ಅಜ್ಜಿ ಹಂಗೆ ಇರಲಿ ಹಿಂಗೆ ಇರಲಿ ಅಂತ ಬಿಟ್ಬಿಟ್ಟಿದ್ದಾರೆ. ಹಾಗೆ ಇನ್ನು ಹಿಂದಗಡೆ ನೋಡಿ ಎಷ್ಟು ಗಿಡಗಳೆಲ್ಲ ಬೆಳ್ಕೊಂಡಿದೆ. ಹಿಂದೆ ನಾವೇನು ಹೋಗೋದಿಲ್ವಲ್ಲ, ಸೊ ಅದಕ್ಕಾಗಿ ಹಿಂದೆ ಏನು ಗಿಡಗಳನ್ನ ಹಾಕಿಲ್ಲ. ಇದು ನಮ್ಮನೆ ಮಧ್ಯೆ ಹಾಲಿತ್ತು, ಅದ್ರದ್ದು ಡೋರು. ನೀವು ಹೊಸ ಡೋರಿನ ಚೆನ್ನಾಗೈತೆ. ಅದಕ್ಕೆ ಅಜ್ಜಿ ಈ ಹೊಸ ಮನೆ ಕಟ್ತಾ ಇದ್ದೀವಲ್ಲ, ಯಾವುದಕ್ಕಾದ್ರೂ ಯೂಸ್ ಆದರೆ ಇಡೋಣ ಅಂತ ಹೇಳ್ಬಿಟ್ಟು ಇಟ್ಟಿದ್ದಾರೆ. ಇದು ನಮ್ಮ ದೊಡ್ಡಪ್ಪವ್ರದ್ದು ಹಳೆ ಮನೆ ದೇವ್ರ ಮನೆ ಸ್ಟ್ಯಾಂಡು. ಹಾಗೆ ಇವತ್ತು ನೀರು ಬಂದಿತ್ತು ಅಂತ ಹೇಳ್ಬಿಟ್ಟು ಎಲ್ಲದಕ್ಕೂ ನೀರು ತುಂಬಿ ಇಕ್ಕಿದ್ದೀನಿ. ಇದು ಎರಡನೇ ಹಾಲಲ್ಲಿ ಇಷ್ಟ ಆಗಿತ್ತು ನೋಡಿ, ನೀವು ನೋಡ್ತಾ ಇರ್ಬೋದು. ಎರಡನೇ ಹಾಲು ಇಷ್ಟೊಂದು ದೊಡ್ಡದಾಗಿದೆ. ಹಾಗೆ ಆ ಡೋರ್ ಏನಂತ ನೀವು ಅಂದ್ಕೊಳ್ಬೋದು. ಸೊ ಅಲ್ಲಿಗೂ ಕರ್ಕೊಂಡು ಹೋಗ್ತೀನಿ ಬನ್ನಿ. ಇಲ್ಲಿರೋದೇನು ಅಂದರೆ ಸ್ನಾನದ ಮನೆ ವಿತ್ ವಾಶ್ರೂಮು, ಬಾತ್ರೂಮು ಎರಡೂ ಒಟ್ಟಿಗೆನೇ ಇದೆ. ನಮ್ಮ ದೊಡ್ಡಪ್ಪರು ಎರಡನ್ನೂ ಒಟ್ಟಿಗೆನೇ ಅಟ್ಯಾಚ್ ಮಾಡಿಸಿದ್ದಾರೆ. ಹಾಗೆ ಇಲ್ಲೂ ನೀವು ನೋಡ್ತಾ ಇರ್ಬೋದು, ಏನು ಇಷ್ಟೊಂದು ಕಸ ಕಸ ಅಂತ ನೀವು ಅಂದ್ಕೊಬೋದು. ಏಕೆಂದರೆ ಮುಂಚೆ ಎಲ್ಲ ಸ್ವಲ್ಪ ಅಲ್ಲಿ ಮನೆ ಖಾಲಿ ಮಾಡಿದಿಂದ ಎಲ್ಲೂ ಇಡಬೇಕು ಅಂತ ಗೊತ್ತಾಗಲಿಲ್ಲ. ಎಲ್ಲ ಈಗ ಸ್ನಾನ ಮಾಡೋಕ್ಕೆ ನಾವು ಕಡೆಯದೆಲ್ಲ ಕಾಯಿಸೋದಲ್ವ, ಅದಕ್ಕೆ ಸೌದೆಗಳೆಲ್ಲ ಅಲ್ಲೇ ಇಟ್ಕೊಂಡಿದ್ದೀವಿ. ಹಾಗೆ ನೀರು ಕಾಯಿಸ್ತಾ ಇದೆ ಸ್ನಾನ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು. ಹಾಗೆ ಇದು 3 ಸ್ಟೆಪ್ಪು. ಅಜ್ಜಿಗೆ ಸೋಪು, ಬಟ್ಟೆ ಸೋಪ್ಗಳು ಮತ್ತು ಎಲ್ಲ ಪ್ರತಿಯೊಂದು ಈ ಕಬೋರ್ಡಲ್ಲಿ ಇಟ್ಕೊತಾರೆ. ಹಾಗೆ ಇಲ್ಲಿ ನೋಡಿ ತೊಟ್ಟಿ, ಎಷ್ಟೋ ಜನಕ್ಕೆ ತೊಟ್ಟಿ ಇವಾಗ ಈಗ ಮನೆ ಕಟ್ಟೋರೆಲ್ಲ ಯಾರೂ ಅಷ್ಟಾಗಿ ತೊಟ್ಟಿ ಮಾಡಿಸಲ್ಲ, ಸಂಪ್ ಮಾಡಿಸ್ತಾರೆ. ಇವಾಗ ನೀವು ತೊಟ್ಟಿ ನೋಡ್ಬೋದು ನೋಡಿ, ಹಳೆ ಮನೆ ತೊಟ್ಟಿ. ಹಾಗಾಗಿ ಇದು ಫುಲ್ ಇದು ವಾಶ್ರೂಮು ಮತ್ತು ಸ್ನಾನ ಮನೆ ಎರಡೂ ಅಟ್ಯಾಚ್ ಆಗಿರೋದ್ರಿಂದ ಅದೊಂದು. ಹಾಗೆ ನೀವು ಇಲ್ಲಿ ಬರ್ತಾಯಿದ್ರೆ ನೆಕ್ಸ್ಟು ಮತ್ತೆ ಹಾಲು ಕರ್ಕೊಂಡು ಬಂದಿದ್ದೀನಿ ನೋಡಿ. ಪೀಸ್ಫುಲ್ಲಾಗಿ ಎಷ್ಟು ದೊಡ್ಡದಾಗಿದೆ ಜಾಗ ಅಂತ. ಹಾಗೆ ಇಷ್ಟು ನೋಡಿ ಅಜ್ಜಿ ಮನೆ.
ಇಷ್ಟು ಇದು ಮೇಲ್ಗಡೆ ಪಾತ್ರೆಗಳೆಲ್ಲ ಇಟ್ಕೊಂಡಿದ್ದಾರೆ. ಹಲಿಗೆ ಸೇವೆ ಅಂತ ತೋರಿಸೋದ್ನಲ್ಲ, ಸ್ಟೆಪ್ ಹೋಗೋದು, ಅಲ್ಲಿ ದೊಡ್ಡ ದೊಡ್ಡ ಪಾತ್ರೆಗಳು ಅಲ್ಲೆಲ್ಲ ಇದೆ. ಇನ್ನು ಅದು ಬಿಟ್ಟರೆ ಮೇಲ್ಗಡೆನೂ ಕೂಡ ಏನೂ ಐಟಮ್ ಜಾಸ್ತಿ ಇಟ್ಕೊಂಡಿಲ್ಲ ನಾವು. ಇಷ್ಟ ಆಗಿತ್ತು ಅಜ್ಜಿ ಮನೆ Home 🏡 Tour. ಇದು ನೆಕ್ಸ್ಟ್ ಡೇ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ನರೇಶ್ ಅವರು ಸ್ನಾನ ಮಾಡಿದ ತಕ್ಷಣ ನೀವೇ ಪೂಜೆ ಮಾಡಿ ಅಂತ ಹೇಳಿದೆ. ಹಾಗೆ ಅಜ್ಜಿ ಮನೇಲಿ ಫಸ್ಟ್ ಟೈಮ್ ಅವರು ಪೂಜೆ ಮಾಡ್ತಾ ಇರೋದು, ಅದಕ್ಕೋಸ್ಕರ ಕ್ಲಿಪ್ಪಿಂಗ್ ಮಿಸ್ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಇದನ್ನು ಕೂಡ ಕ್ಲಿಪ್ಪಿಂಗ್ ತಗೊಳ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ನರೇಶ್ ಅವರೇ ಎಲ್ಲ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡ್ತಾಯಿದ್ರು. ಹಾಗೆ ಪೂಜೆ ಎಲ್ಲ ಮುಗಿಸಿದ ನಂತರ ಇದು ಈವ್ನಿಂಗ್ ಟೈಮ್.
ಎಲ್ಲಿ ಎಲ್ಲಿ ಎಲ್ಲಿ? <laughs>